ಕೃತಕ ಬಣ್ಣ ಬಳಸಿ ಆಹಾರವನ್ನ ತಯಾರಿಸಿರುವಂತಹ ಹಿನ್ನೆಲೆಯಲ್ಲಿ ಆ ಆರೋಪದ ಮೇಲೆ ಈಗ ಫುಡ್ ಸೇಫ್ಟಿ ಅಧಿಕಾರಿಗಳು ಬಂದು ದಾಳಿಯನ್ನು ನಡೆಸಿರುವಂಥದ್ದು. ಕೃತಕ ಬಣ್ಣ ಬಳಸಿ ಆಹಾರವನ್ನ ತಯಾರಿಸಿರುವಂಥ ಆರೋಪ. ರಾಸ್ತಾ ಕೆಫೆ ಮೇಲೆ ಈಗ ಫುಡ್ ಸೇಫ್ಟಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಬೆಂಗಳೂರು ಮೈಸೂರು ಹೆದ್ದಾರಿಯ ರಾಮನಗರ ಬಳಿ ಇರುವಂಥ ಕೆಫೆ ಇದು. ಕಾಂಗ್ರೆಸ್ ನಾಯಕ ರಕ್ಷ ರಾಮಯ್ಯ ಮಾಲೀಕತ್ವದ ಹೋಟೆಲ್ ಕೆಫೆ ರಾಸ್ತಾ ಕೆಫೆ ವಿರುದ್ಧ ಈಗ ದೂರು ಬಂದಿರುವಂಥ ಹಿನ್ನೆಲೆಯಲ್ಲಿ ಈ ದಾಳಿ ಆಗತ್ತೆ. ಫುಡ್ ಸೇಫ್ಟಿ ಅಧಿಕಾರಿಯಾಗಿರುವಂಥ ಚಂದ್ರಶೇಖರ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಚೀಸ್ ಕೇಕ್ ಆಗಿರ್ಬೋದು, ವೆಲ್ವೆಟ್ ಕೇಕ್ ಮಾದರಿಯ ಸಂಗ್ರಹ ಮಾಡಲಾಗತ್ತೆ ಅಲ್ಲಿ. ನಿಮಗೆ ಗೊತ್ತಿರುವಂಥ ವಿಚಾರ, ಇತ್ತೀಚಿನ ದಿನಗಳಲ್ಲಿ ಈ ಬೇರೆ ಬೇರೆ ಬಣ್ಣಗಳನ್ನು ಬಳಸಿ ಆಹಾರವನ್ನು ಉತ್ಪತ್ತಿ ಮಾಡ್ತಾ ಇರುವಂಥದ್ದು ಅಥವಾ ಆಹಾರಕ್ಕೆ ಏನಾದರೂ ಒಂದು ಬೆರೆಸಿ ಕುತ್ತು ತರುವಂಥ ಕೆಲಸ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. ಸೊ ಹಾಗಾಗಿ ಅದರ ತನಿಖೆಯನ್ನು ಮಾಡೋದಕ್ಕೆ ಈಗ ಅಧಿಕಾರಿಗಳೇ ಖುದ್ದು ಈಗ ಫೀಲ್ಡಿಗೆ ಇಳಿದಿರುವಂಥದ್ದು. ಗೋಬಿ ಮಂಚೂರಿ ಆಯಿತು, ಅದಾದ ನಂತರ ಕಬಾಬು, ಮತ್ತೊಂದು ಮಗದೊಂದು ಅದೆಲ್ಲವೂ ಕೂಡ ಆಗಿದೆ. ಈಗ ಪಾನಿಪುರಿ ಆಯಿತು. ಈಗ ಈ ಕೃತಕ ಬಣ್ಣವನ್ನು ಬಳಸಿ ಆಹಾರವನ್ನು ತಯಾರಿಸಲಾಗ್ತಾ ಇದೆ ಅನ್ನುವಂಥ ಆರೋಪ ಬಂದ ಮೇಲೆ ಈಗ ರಾಸ್ತಾ ಕೆಫೆ ಮೇಲೆ ಅಧಿಕಾರಿಗಳು ಇವತ್ತು ದಾಳಿಯನ್ನು ನಡೆಸಿದ್ರು. ಆ ಒಂದು ಕೆಫೆ ಇದೆಯಲ್ಲ, ಕಾಂಗ್ರೆಸ್ ನಾಯಕ ರಕ್ಷರಾಮಯ್ಯ ಮಾಲೀಕತ್ವದ ಹೋಟೆಲ್ ಅದು.
ಕೇಕ್ ಅದಾಯಿತು, ಕೋರಿಯರ್ ಆಯಿತು, ಕೇಕ್ ಸಂಗ್ರಹ ಮಾಡಿ. ಸೊ ಇಲ್ಲಿ ನಮಗೀಗ ಸರ್ಕಾರದಿಂದ ಆದೇಶದ ಪ್ರಕಾರ ಕಲರ್ ಬ್ಯಾನ್ ಆಗಿದೆ ಮತ್ತು ಟೇಸ್ಟಿಂಗ್ ಪೌಡರ್ ಸಹ ಬ್ಯಾನ್ ಆಗಿದೆ. ಇದ್ರ ಪ್ರಯುಕ್ತ ನಮ್ಮ ಜಿಲ್ಲಾ ಅಂಕಿತ ಅಧಿಕಾರಿಗಳ ಆದೇಶದ ಮೇರೆಗೆ, ಅಂದರೆ ಮೀನ್ಸ್ DO doctor Rochana ರವರ ಆದೇಶದ ಮೇರೆಗೆ ಕೆಲವೊಂದು ಹೋಟ್ಲು ಮತ್ತು ಅಂಗಡಿಗಳನ್ನೆಲ್ಲ ಪರಿಶೀಲನೆ ಮಾಡಿದ್ದೀವಿ. ಸೊ ಇವತ್ತು ರಾಮ್ಗಢ ಹೋಟ್ಲಲ್ಲಿ ಪರಿಶೀಲನೆ ಮಾಡಿ ಅಲ್ಲೂ ಸ್ಯಾಂಪಲ್ ಮಾದರಿ ತೆಗೆದಿದ್ದೀವಿ. ರಸ್ತಾ ಹೋಟೆಲ್ ಇದು ಸಹ ವಿಸಿಟ್ ಮಾಡಿ ಸ್ಯಾಂಪಲ್ ತೆಗೆದಿದ್ದೀವಿ. ಅದೇ ಅಂಬೂರ್ ಬಿರಿಯಾನಿ ಮತ್ತು ಇತರ ಇನ್ನೊಂದು ಬಿರಿಯಾನಿ ಹೋಟ್ಲಲ್ಲೂ ಸಹ ನಾವು ಭೇಟಿ ಮಾಡಿ ಕಬಾಬ್ ಮತ್ತು ಕೇಕು ಮತ್ತು ಗೋಬಿ ಮಂಚೂರಿನ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಈಗಾಗಲೇ ರವಾನೆ ಮಾಡಿದ್ದೀವಿ ಸರ್ ಲ್ಯಾಬ್ಗೆ.
ಎಲ್ಲಿಗೆ ರವಾನೆ ಮಾಡಿದ್ದೀರಾ ಸರ್?
ನಮ್ಮ ಬೆಂಗಳೂರಿನ PHI public health institute ಲ್ಯಾಬಲ್ಲಿ ಇದರ ಆವರಣದಲ್ಲಿರ್ತಕ್ಕಂಥ ಲ್ಯಾಬ್ಗೆ ನಮ್ಮ ಆಹಾರ ಸುರಕ್ಷತೆ ಇದ್ರೆ ಲ್ಯಾಬ್ ಕಳಿಸಿದ್ದೀವಿ. ಅದರಿಂದ ವರದಿ ಬಂದಮೇಲೆ ಮುಂದಿನ ಕ್ರಮ ನಾವು ತಗೊಳ್ತೀವಿ ಸರ್ ಕಾನೂನು ಪ್ರಕಾರ.
ಅಷ್ಟು ಮತ್ತೆ ಏನಾದರೂ ಇಲ್ಲಿಗೆ ಮಿಶ್ರಿತ ಆಗಿದ್ದರೆ ಏನು ಮಾಡ್ತೀರಾ ಸರ್? ಸೀಸ್ ಗೀಸ್ ಮಾಡೋದು?
ಮಿಸ್ಯೂಸ್ ಆಗಿದ್ರೆ ಅದು ಏನು ಕಾನೂನು FSSAI ಕಾನೂನು ರೀತಿ ಇದೆ, ಆ ಪ್ರಕಾರ ಕ್ರಮ ತಗೊಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.